ಹಾಯ್ ಫ್ರೆಂಡ್ಸ್, ಇದು ಗುರುವಾರದ ಮಿನಿ ಲಾಗ್ ಆಗಿರುತ್ತದೆ. ಬೆಳಿಗ್ಗೆ ಬೇಗ ಎದ್ದ ನಾನು ಹೊರಗಿಂದ ಕಸಾದು ಹೊಡೆದ ರಂಗೋಲಿ ಅದು ಹಾಕಿದ್ನಿ. ಆಮೇಲೆ ಒಂದು ಕಪ್ ಟೀ ಕುಡ್ದು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಅಡುಗೆಗೆ ನಾನು ಇವತ್ತು ನಾಷ್ಟಾಕದು ಏನು ಬೇಡ, ಒಮ್ಮೆ ರೊಟ್ಟಿನ ಮಾಡೋಣ ಅಂಥೇಳಿ ನಾನು ರೊಟ್ಟಿನ ಮಾಡ್ಬೇಕಂತ ಹೇಳಿ ಅದಕ್ಕೆ ಪಲ್ಯ ಮಾಡ್ಕೊಳಕತ್ತಿದ್ನಿ. ಕಿರ್ಕ್ಸಾನಿ ಪಲ್ಯ ಇತ್ತು, ಕಿರ್ಕ್ಸಾನಿ ಪಲ್ಯ ಆಮೇಲೆ ಬ್ಯಾಳೆ ಪಲ್ಯ, ಹೆಸರು ಬೇಳೆ ಪಲ್ಯ ಮಾಡಿದ್ರೆ ಆತು ಅನ್ಕೊಳತ್ತಿದ್ನಿ. ಮಾಡಿ ಆಮೇಲೆ ಒಂದಿಟ ಒಂದು ನಾಲ್ಕು ರೊಟ್ಟಿ ಮಾಡಿದ್ರೆ ಆತು ಅಂಥೇಳಿ ಅಡುಗೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ರೆಡಿಯಾಗಿ ಡ್ಯೂಟಿಗೆ ಎದ್ದು ಹೋದ್ನಿ. ಆಮೇಲೆ ಸಾಯಂಕಾಲ ನಾನು ಡ್ಯೂಟಿ ಮುಗ್ಸ್ಕೊಂಡು ಬಂದಿಂದ ಇವತ್ತು ಗುರುವಾರ ಐತಿ, ಸಾಯಿಬಾಬಾಗೆ ಹೋದ್ರೆ ಆತು ಅಂಥೇಳಿ ಮಾತಾಡ್ಕೊಂಡು ನಾವು ರೆಡಿಯಾಗಿ ಕಿತ್ತೂರಿಗೆ ಸಾಯಿಬಾಬಾನ ಗುಡಿಗೆ ಹೋದು ನೋಡ್ರಿ. ನಾವು ಸಾಯಿಬಾಬಾನ ದರ್ಶನ ತೊಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕುಂತೀವು. ಸ್ವಲ್ಪ ಹೊತ್ತು ಕೂತು ಆಮೇಲೆ ಅಲ್ಲೇ ಸ್ವಲ್ಪ ಕಿತ್ತೂರಾಗ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಆಮೇಲೆ ಬಂದು ನೋಡಿರಿ. ನೀವು ಎಲ್ಲರೂ ಸಾಯಿಬಾಬಾನ ದರ್ಶನ ತಗೋರಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.